ಏನೇ ಸರ್ ಬಂದಂಗೆ ಒದಿತೀರಲ್ಲ, ನಿಮ್ಮಿಬ್ಬರೊಳಗೂ ನಾಚಿಕೆ ಆಗಲ್ವಾ ಅಕ್ಕ ತಂಗಿಯರು ಇಬ್ಬರೊಳಗೂ? ಹಾಂ, ಯಾಕೆ ಒಯ್ಯೋದು? ನಾನು ಬಿಡು ಬಿಡು ಬಿಡು, ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಸುಮ್ಮನಿದ್ದೀನಿ. ಏನು ಅಷ್ಟು ನನಗೆ ಇದನ್ನು ಮಾಡ್ತಾಯಿದ್ದೀರಾ? ಆವಾಗಿಂದನ ಅಲ್ಲಿಂದನ ಓದ್ಕೊಂಡು ಹೇಳ್ಕೊಂಬತ್ತೀರಾ? ಯಾಕೆ ಹಿಂಗೆ ಮಾಡೋದು ನೀವು? ಯಾಕೆ ಹಿಂಗೆ ಮಾಡೋದು?
ನೀನು ಮಾಡಿರೋದಕ್ಕೆ ಯಾಕೆ ಹಿಂಗೆ ಮಾಡಿದ್ದು ಅಂತಂದರೆ ನೀನು ಮಾಡಿರೋದಕ್ಕೆ ಹೇಳ್ತಾ ಇರೋದು. ನೀನು ಯಾಕೆ ಮಾಡಿದೆ ಹಿಂಗೆ, ನಮ್ಗೆ ಯಾಕೆ ಮೋಸ ಮಾಡಿದೆ ಅಂತ ಹೇಳಿ ಹೇಳು. ನಮ್ಮ ಹೆಸ್ರಿಗೆ ಜಮೀನೈತೆ, ನನ್ನ ಹೆಸ್ರಿಗೆ ತೋಟ ಐತೆ, ಅಷ್ಟು ಕೋಟಿ ಒಡೆಯ ಇಷ್ಟು ಕೋಟಿ ಒಡೆಯ ಅಂತ ಹೇಳಿ ಸುಳ್ಳು ಹೇಳ್ತಿದ್ದಲ್ಲ, ಯಾಕೆ ಸುಳ್ಳು ಹೇಳ್ದೆ ಅಂತ ನೀನು ಹೇಳು. ನೀನು ಯಾಕೆ ಸುಳ್ಳು ಹೇಳ್ದೆ ಅದನ್ನು ಹೇಳು ಫಸ್ಟು. ನೀನು ಯಾಕೆ ಸುಳ್ಳು ಹೇಳ್ದೆ ಅಂತ ಹೇಳಿ.
ನಾನು ಹೇಳ್ತೀನಿ, ನೀವು ನಂಬ ಅಂತಾರೆ ಎಂಥವ್ರು? ನಾನು ಹೇಳ್ಬೋದು. ನನ್ನ ಬಾಯಾಗೆ ಒಂದು ಸಾವಿರಾರು ಕೋಟಿ ಒಡೆಯ ನಾನು, ಅಷ್ಟೊಂದು 50 ಎಕರೆ ಜಮೀನಿದೆ, 100 ಎಕರೆ ಜಮೀನಿದೆ ಅಂತ ಹೇಳಿ ನಾನು ಹೇಳ್ಬೋದು. ನೀನು ನಂಬ ಅಂಥವಳು ಎಂಥವಳು, ನೀನು ಕೇಳೋ ಅಂಥವಳು ಎಂಥವಳು? ನೀನು ಇಷ್ಟೊಂದು ಬುದ್ಧಿ ಇರೋಳು, ಇಷ್ಟೊಂದು ನನಗೆ ಬುದ್ಧಿ ಐತಿ, ನಾನು ಬುದ್ಧಿವಂತಿ ಅಂತ ಹೇಳಿ ದೊಡ್ಡದಾಗಿ ನೀನು ತೋರಿಸ್ಕೊಂತೀಯಲ್ಲ, ನಾನು ಹೇಳ್ತೀನಿ, ನೀನು ನಂಬ ಅಂಥವಳು ಎಂಥವಳು? ನೀನು ಯಾಕೆ ನಂಬಿದೆ ನಾನು ಹೇಳಿರೋದ?
ಯಾಕೆ ನಂಬ್ದೆ ಅಂತ ಹೇಳಿ ಹೇಳಿದ್ರೆ ನೀನು ಹಂಗೆ ನಂಬಿಸ್ದೆ. ನೀನು ಯಾಕೆ ಹಂಗೆ ಹೇಳ್ದೆ? ನೀನು ಹೇಳ್ಬಾರ್ದಾಗಿತ್ತು ಸುಳ್ಳನ್ನ. ನೀನು ಹೇಳ್ಬಾರ್ದಾಗಿತ್ತು. ನೀನು ಮಾಡಿರೋ ಮೋಸ ಇವಾಗ ನಮಗೆ ಅವೆಲ್ಲ ಬೇಡ. ನಂದೇನು 20,000 ರೂಪಾಯಿ ದುಡ್ಡು ಒಂದು ಎಲ್ಲ ನಿನ್ನೆ ಚಿಕನ್ನು ಮಟನ್ನು ಮಾಡಿಕ್ಕಿರೋದು ಎಲ್ಲ ಒಂದು 25,000 ದುಡ್ಡು ಆಗೈತೆ. 25,000 ದುಡ್ಡು ಕೊಡು, ನಿನ್ನ ಪಾಡಿಗೆ ನೀನು ಹೋಗ್ತಾ ಇರು. ನಾವೇನು ಕೇಳಲ್ಲ. ನಾನು ಹಂಗೆ ನಿನ್ನಿಂದ ನನ್ನ ಕೈಯಾಗಿರೋದನ್ನು ಒಂದು 10-15 ಸಾವಿರ ರೂಪಾಯಿ ದುಡ್ಡು ಖರ್ಚು ಮಾಡ್ಕೊಂಡಿದ್ದೀನಿ. ಹೊಲ ಮಾರಿದಾಗ ಕೊಡ್ತಾನೆ, ಹೊಲ ಮಾರಿದಾಗ ಕೊಡ್ತಾನೆ ಅಂತೇಳಿ ನನಗೂ ಇವಾಗ ಒಂದು 10-15 ಸಾವಿರ ರೂಪಾಯಿ ದುಡ್ಡು ಹಾಕಿ ಕೊಟ್ಬಿಡು ನೀನು. 10-15 ಸಾವಿರ ರೂಪಾಯಿ ದುಡ್ಡು ಬೇಕು ನನಗೆ. 10-15 ಸಾವಿರ ರೂಪಾಯಿ ನನಗೆ ದುಡ್ಡು ಬೇಕೇ ಬೇಕು ಅಂದರೆ ಬೇಕೇ ಬೇಕಷ್ಟೇ. ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ.
ನಾನು ಹೇಳ್ದೆ ತಾನೇ, ನಂತಾಗ ಯಾತೂ ಇಲ್ಲ, ಹಣಿ ಕಚ್ಕೊಂಬನ ಅಂದ್ರೆ 1 ರೂಪಾಯಿ ದುಡ್ಡಿಲ್ಲ ಅಂತೇಳಿ ಹೇಳಿದ್ದೀನಿ ನಾನು. ದುಡ್ಡಿಲ್ಲ ಅಂದರೆ ಎಲ್ಲಿ ತಂದು ಕೊಡಲಿ ನಾನು? ಎಲ್ಲಿ ತಗೊಂಬರೋಣ? ಹಾಂ, ನಾನು ಎಲ್ಲೂ ತಗೊಂಬಂದು ಕೊಡೋಕ್ಕೆ ಸಾಧ್ಯನೇ ಇಲ್ಲ, ನಾನು ಎಲ್ಲೂ ಇಲ್ಲ. ನೀವು ಎಂಥಾರು ಕೇಳೋ ಅಂತಾರೆ ಅದನ್ನೇ ಹೇಳ್ರಿ. ನನಗೆ ಒದ್ಯೋದು ಬಡಿಯೋದು ಅದೆಲ್ಲ ಮಾಡಿದ್ರೆ ಅಂದ್ರೆ ಸರಿ ಹೋಗಲ್ಲ ನೋಡಿ, ಹೇಳಿರ್ತೀನಿ. ನನ್ನ ಯಾಕೆ ಒಯ್ಬೇಕು ನೀವು? ನಾನು ಇಲ್ಲೋಡು, ನಾನು ತಿರ್ಕೊಂಡು ಕೊಟ್ಟಿದ್ದೀನಿ ಅಂದರೆ ಏನಿಲ್ಲ, ನಾನು ಬಿಡು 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 ಅಂತೇಳಿ ಹೆಣ್ಮಕ್ಳ ಮೇಲೆ ಕೈ ಮಾಡಬಾರ್ದು ಅಂತ ಸುಮ್ಮನಿದ್ದೀನಿ. ನಾನು ಯಾವತ್ತೂ ಕೈ ಮಾಡಲ್ಲ, ಮಾಡಬಾರ್ದು ಅಂತೇಳಿ ಸುಮ್ಮನಾಗ್ಬಿಟ್ಟಿದ್ದೀನಿ. ನಾನು ಏನಾದರೂ ತಿರ್ಕೊಂಡು ಕೊಟ್ಟಿದ್ರೆ ಅಷ್ಟೇ ಅಲ್ಲ, ನಾನು ನೀನು ಸಾವಿರ ಹೇಳ್ತೀನಿ, ನೀನು ಕೇಳಲ್ಲ ಅಂತಾಳೆ. ನಿನಗೆ ಬುದ್ಧಿ ಇಲ್ವೇನೆ? ಇಷ್ಟೊಂದು ನಮಗೆ ಬುದ್ಧಿ ಐತಿ, ನಾವು ಹಂಗೆ ಹಿಂಗೆ, ನಾವು ಅಕ್ಕ ತಂಗಿಯರಲ್ಲ ಹಂಗೆ ಹಿಂಗೆ ಅಂತೇಳಿ ದೊಡ್ಡದಾಗಿ ಬಿಲ್ಡಪ್ ಕೊಡ್ತೀಯಲ್ಲ. ಹಾಂ, ನಾನು ಹೇಳ್ತೀನಿ, ನೀನು ಕೇಳೋಳೆ ಎಂತವಳು? ನೀನು ಹೆಂಗೆ ಕೇಳಿದೆ, ನೀನು ಹೆಂಗೆ ನಂಬಿದೆ, ಅದನ್ನು ಹೇಳು ಫಸ್ಟು ನೀನು.
ನೀನೇ ತಾನೇ ಹೇಳಿದ್ದು ಹಾಂ ಎಲ್ಲಾನು? ನಂಬಂಗೆ ಹೇಳಿ ನಾನು ಹಂಗೈದೀನಿ ಹಿಂಗೈದೀನಿ ಅಂತ ನೀನೇ ತಾನೇ ಹೇಳಿದ್ದು. ನೀನು ಹೇಳ್ದೆ ಬೇರೆ ಹೇಳಿರ? ಓಹೋ, ಈಗ ನೋಡು ಹೆಂಗೆ ಮಾತಾಡ್ತೀಯ ನೀನು. ನನಗೆ ಗೊತ್ತಿಲ್ಲಪ್ಪ, ಇವಾಗ ನೀನು ಏನು ಮಾಡ್ತೀಯ ಗೊತ್ತಿಲ್ಲ. ನಿನ್ನ ಹೆಂಡ್ತಿ ಆಸ್ತಿಗಾಗಲೇ ನಮ್ಗೊಂದು ಎಕರೆ ಹೊಲನಾದರೂ ಕೊಡಿಸ್ಬೇಕು. ಹೋಗಿ ನಿನ್ನ ಹೆಂಡ್ತಿ ಎಕರೆಗೆ ನಾವು ಒಳ್ಳೆ ಮಾತನ್ನ ಕೇಳ್ತಾ ಇದೀವಿ, ಈಗ ಜಗಳ ಬೇಡ. ನಿಂತಾಗೂ ಏನೂ ಇಲ್ಲ ಅಂತ ನೀನು ಹೇಳ್ತಾ ಇದೀಯ. ನಿಂತಾಗೂ ಏನೂ ಇಲ್ಲ ಅಂದಮೇಲೆ ಹೋಗ್ಬಿಟ್ಟು ಇವಾಗ ನೀನು ನಿನ್ನ ಹೆಂಡ್ತಿ ಹತ್ರ ಮಾತಾಡಿ ನಿನ್ನ ಇರೋ ಆಸ್ತಿಯಾಗ ಇರೋ ದುಡ್ಡನಾಗ ಇಲ್ಲಾಂದ್ರೆ ತಲಾಕ್ ಒಂದೊಂದು ಲಕ್ಷ ದುಡ್ಡು ಕೊಡೋದ ಏನೋ ಒಂದು ಮಾಡು.
ಇಲ್ಲ ಇಬ್ಬರಳಿಂದ ಸೇರಿ ಒಂದು ಎಕರೆ ಹೊಲನ ಮಾಡಿಸು, ನೆಮ್ಮದಿಯಾಗಿರ್ತೀವಿ. ಇದು ಓಟು ತರ್ಚೆನೇ ಬೇಡ, ತೊಂದರೆ ತಾಪತ್ರಯನೇ ಬೇಡ. 1 ಎಕರೆ ಹೊಲ ಮಾಡ್ಸೋಕೆ ಹೇಳಿ ನಿನ್ನ ಹೆಂಡ್ತಿ. ಈಗ ಅಷ್ಟೇ, 1 ಎಕರೆ ಹೊಲ ಮಾಡಿಸಿದ್ರೆ ನಾನು ನಮ್ಮ ಅಕ್ಕ ಆರಾಮಾಗಿದ್ಬಿಡ್ತೀವಿ. ನಾವು ಹೆಂಗೆ ಇರ್ತೀವಿ.
ನಾನು ಅದಂಗೆ ಕೇಳೋಕ್ಕಾಗುತ್ತೆ? ನಾನು ಅದಂಗೆ ಕೇಳೋಕೆ ಹೇಳುತ್ತೆ ಹೇಳು? ನೀವೇ ಹೋಗಿ ಕೇಳ್ರಿ. ಹ್ಞೂ, ನಾನು ಕೇಳೋಕ್ಕಾಗಲ್ಲಪ್ಪ, ನಾನು ಕೇಳಲ್ಲ. ನಾನು ಯಾಕೆ ಕೇಳೋಣ? ನೀವೇ ಹೋಗಿ ವೇದನ ಹತ್ರ ಮಾತಾಡ್ರಿ. ಹ್ಞೂ, ಹೋಗ್ರಿ ನೀವೇ.
ನಾವು ಅದು ಹೆಂಗೆ ಹೇಳೋಕ್ಕಾಗುತ್ತೆ? ನೀನು ಹೇಳಬೇಕು ಹೋಗಿ. ಈಗ ಮಲ್ಲು, ಇವಾಗ ಏನೋ ಆಗೋದಾಯಿತು. ಈಗ ನೀನು ಸುಳ್ಳು ಹೇಳ್ದೆ, ನಾವು ಅದನ್ನು ಕೇಳಿವಿ, ನಾವು ಅದಕ್ಕೂ ನಾವು ತಿಳ್ಕೊಂಬ್ಲಿಲ್ಲ, ನೀನು ತಿಳ್ಕೊಂಬ್ಲಿಲ್ಲ, ಏನೋ ಆಯ್ತು. ಇವಾಗ ನಿನ್ನ ಹೆಂಡ್ತಿ ಹತ್ರ ಮಾತಾಡ್ರಿ. ಮಾತಾಡು ಅಷ್ಟೇ. ನಾವಿವಾಗ ಹಂಗೆ ಅಂದ್ಕೊಂಡಿರೋದು. ನಾನು ನನ್ನ ತಂಗಿ ಹಂಗೆ ಮಾತಾಡ್ಕೊಂಡಿರೋದು. ಅಡ್ಡಿಯೋದು ಬೇಡ, ಬಡಿಯೋದು ಬೇಡ, ಸುಮ್ಮನೆ ಗಲಾಟೆಗದ್ಲ ಬೇಡ, ಕಂಪ್ಲೇಂಟು ಕಂಪ್ಲೇಂಟು ಅಂತ ಹೇಳ್ಕೊಡೋದು ಬೇಡ. ಸುಮ್ಮನೆ ಇವಾಗ ನೀನು ಇವಾಗ ತಲಕ್ಕೆ 2-2 ಲಕ್ಷ ದುಡ್ಡು ಕೊಡೋದ, ಇಲ್ಲಾಂದರೆ 1 ಎಕರೆ ಹೊಲ ಮಾಡಿಸ್ರಿ ಸುಮ್ಮನೆ. ಅದೆಲ್ಲ ಯಾವುದು ಬೇಡ. ನಿಮ್ದು ನಿಮ್ಮ ಹೆಸ್ರು ಹೇಳ್ಕೊಂಡು ಮಾಡ್ಕೊಂಡು ಉಮ್ತೀವಿ. ನಿನ್ನ ಹೆಂಡ್ತಿ ತಗ ಅದನ್ನೇ ಮಾತಾಡು ನೀನು. ಮಾತಾಡಪ್ಪ, ಮಾತಾಡು. ನಿನ್ನ ಹೆಂಡ್ತಿ ಮಾತಾಡಿ ಏನೋ ಒಂದು ಮಾಡಿಸ್ಕೊಡು. ಏನು ಮಾಡೋಕ್ಕಾಗುತ್ತೆ, ಆಗೋದಾತು ಕಣೆ, ನನ್ನಿಂದ ಹಿಂಗೆ ಅಯ್ಯಂದೋದ್ರು ಅಂತನ್ನು. ನಾವು ಒಳ್ಳೆ ತಂದಿಂದ ಚೆನ್ನಾಗಿರ್ತೀವಿ, ಚೆನ್ನಾಗಿತ್ಕೊಂಡು ಹೋಗೋಣ. ನಾವು ನೀವು ಎಲ್ಲರೂ ಚೆನ್ನಾಗಿರ್ಬೋದು. 1 ಎಕರೆ ದಾಳಿಂಬ್ರೆ ತೋಟನೋ, ಅಡಿಕೆ ತೋಟನೋ, ಪಪ್ಪಾಯಿ ತೋಟನೋ, ಯಾವುದೋ ಒಂದು, ಸಪೋಟ ತೋಟನೋ, ಪರಂಗಿಣಿ ತೋಟನೋ, ಯಾವುದೋ ಒಂದು ತೋಟನ ನಮ್ಮ ಹೆಸ್ರಿಗೆ ಮಾಡ್ಸೋಕ್ಕೆ ಕೇಳು. ನಮ್ಮ ಹೆಸ್ರಿಗೆ ಮಾಡಿಸಿದ್ರೆ ಆರಾಮಾಗಿ ಇದ್ದು ಬಿಡ್ತೀವಿ. ಸಾಕು, 1 ಎಕರೆ ಅಡಿಕೆ ತೋಟ ಮಾಡ್ಸೋಕ್ಕೆ ಕೇಳು. 1 ಎಕರೆ ಅಡಿಕೆ ತೋಟ ಮಾಡಿಸಿದ್ರೆ ಅರ್ಧ ಅರ್ಧ ಎಕರೆ ತಗೊಂಡು ಇಬ್ಬರು ಚೆನ್ನಾಗಿರ್ತೀವಿ, ನಾನು ನನ್ನ ತಂಗಿ. 1 ಎಕರೆ ಸ್ಯಾನೆ ಬೇಡ. ಆಟೊಂದೈತೆ, 20-25 ಎಕರೆ ಹೊಲ ಐತೆ. 25 ಎಕರೆ ಹೊಲದಾಗೆ 1 ಎಕರೆ ಎಲ್ಲೋ ಒಂದು ಮೂಲೆಗಳದು ಕೊಟ್ಟರೆ ಸಾಕು ನಮಗೆ.
ನಾನು ಕೇಳೋಕ್ಕಾಗಲ್ಲಮ್ಮ, ನಾನು ಇದ್ದಿದ್ದಂಗೆ ಹೇಳ್ತೀನಿ. ಹೋಗಿ ನಿಮಗೆ ಬೇಕಾ ಕೇಳ್ರಿ. ನನ್ನ ಮೇಲೆ ನೀವು ಜೋರು ಮಾಡೋದು ಈಗ ನಾನು ಹೇಳ್ತೀನಿ, ನೀವು ಕೇಳೋರೆಂತಾರೋ ಅಂತ ನಾನು ಹೇಳ್ತಾ ಇರೋದು ಇವಾಗ.
ಇವಾಗ ನಮ್ಮ ಏನು ತೀರ್ಮಾನ ಮಾಡ್ಕೊಂಡ್ರೆ? ನಾವಿವಾಗ ಅಕ್ಕ 1 ಎಕರೆ ಹೊಲ ಮಾಡಿಸು, ಇಲ್ಲಾಂದರೆ 2-2 ಲಕ್ಷ ಆದರೂ ದುಡ್ಡು ಕೊಡ್ಸು ನಿನ್ನ ಹೆಂಡ್ತಿ ತಂಗ ನಮಗೆ. ನಾವು ಹೆಂಗೆ ಇರ್ತೀವಿ, ನಿನ್ನಿಂದ ನಾವು ಹಿಂಗಾದ್ವಿ, ಬೀದಿಗೆ ಬಿದ್ವಿ. ಅದಕ್ಕೇ ನೀನು ಬೈಕೆಂಬುದು ಬೇಡ, ನಾವು ಇದಾಗೋದು ಬೇಡ. ಯಾಕೆ ಅದು ಇಬ್ಬರೊಳಗೂ ಒಳ್ಳೇದಲ್ಲ. ಅದಕ್ಕೆ ಏನಾರ ಒಂದು ನಿನ್ನ ಹೆಂಡ್ತಿಗೆ ಕೇಳಿ ಏನಾರ ಒಂದು ಮಾಡಿಕೊಡು ಅಂತ ನಾನು. ನಾವು ಬರ್ತೀವಿ, ಕೇಳೋಣ, ನೀನು ಕೇಳು. ಆಮೇಲೆ ಬಂದು ಹಿಂಗೆ ಆಗೈತೆ, ನೀವು ಮಾಡಿಸಿದ್ರೆ ನಾವು ಚೆನ್ನಾಗಿರ್ತೀವಿ, ಚೆನ್ನಾಗಿತ್ಕೊಂಡು ಹೋಗೋಣ. ಯಾರು ಹೆಂಗನ ಇದು ಮಾಡ್ಕೊಂಡ್ರೇಳು, ನಾವು ನೀವು ಚೆನ್ನಾಗಿರೋಣ ಅಂತ ಹೇಳಿ ನಾನು ಮಾತಾಡ್ತಿದ್ದೀನಿ ಇವಾಗ. ನಾನು ಹೇಳ್ತಾ ಇದ್ದೀನಿ ಇವಾಗ. ಮತ್ತೆ ಯಾವ್ದಾನ ಒಂದು ಮಾಡಿಕೊಡಪ್ಪ ನಿನ್ನ ಹೆಂಡ್ತಿನ ಕೇಳಿ ಹೇಳಿ ಕೇಳಿ ಇಷ್ಟೊಂದು ಐತೆ. ಇವರು ಇವಾಗ ನಿನ್ನ ಸವಾಸ ಮಾಡಿ ಇವರು ಇದು ಮಾಡ್ಕೊಂಡವ್ರೆ. ಅವ್ರು ಅದನ್ನೇ ಮಾತಾಡಿದ ಅಕ್ಕ ತಂಗಿರು, ಅದೇ ಅದು ಬೇಡ ಬಡಿ ಅದು ಬೇಡ, ಯಾಕೆ ಸುಮ್ಮನೆ ಅದ್ಯಾಕೆ ನಾವು ಪಾಪ ಕಟ್ಕೊಂಬನ ಅಂತ. ಅಷ್ಟೇ ನಿನಗೆ ಹೇಳಿರೋದು ಅಷ್ಟೇ ಅವರು. ಮಾಡಿಸ್ಕೊಡು, ನಿನ್ನ ಹೆಂಡ್ತಿಗೆ ಹೇಳು, ನಿನ್ನ ಹೆಂಡ್ತಿಗೆ ಹೇಳಿ ಮಾಡಿಸ್ಕೊಡಕ್ಕೆ ಹೇಳು.
ನಾನು ಅದೇಂಗೆ ಕೇಳೋಕ್ಕಾಗುತ್ತಕ್ಕ? ನಮ್ಮ ಮನೆಯಾಗೆ ಅವಳ ಮನೆಯಾಗೆ ಇಕ್ಕೆಂಬಲ್ದಲ್ಲೇ ನಿನ್ನ ನಡಿ ಕೂಳು ನೀರು ಕೊಡಲ್ಲ ಅಂತೇಳಿ 1 ರೂಪಾಯಿ ಕೈಯಾಗ ಕೊಡ್ದಂಗೆ ಆಚೆ ಕಳ್ಸವಳೆ. ಹಾಂ, 1 ರೂಪಾಯಿನೂ ಕೊಟ್ಟಿಲ್ಲ ಅವಳು. ಅಂಥದ್ರಾಗೆ 1 ಎಕರೆನೇ 2-2 ಲಕ್ಷ ದುಡ್ಡು ಕೊಡು ಅಂತ ಹೇಳಿದ್ರೆ ಅವಳು ಒಪ್ತಾಳೆ? ನೀವೇ ಕೇಳೋಗ್ರಿ. ಹ್ಞೂ, ನೀವೇ ಕೇಳ್ರಿ. ನನಗೆ ಬೇಡ ಅಂಬಲ್ಲ, ನೀವು ಕೇಳಿ ಮಾತಾಡಿ ನನ್ನ ಹೆಂಡ್ತಿ ತಕ್ಕ ತಗೊಳ್ರಿ.
ಒಂದೊಂದು ಎಕರೆ ಅಲ್ದಿದ್ರು ಎರಡೆರಡು ಎಕರೆನೇ ಮಾಡಿಸ್ಕೊಳ್ರಿ, ಎರಡೆರಡು ಎಕರೆ ಮಾಡಿಸ್ಕೊಂಡೇ ತಗೊಳ್ರಿ. ಯಾರು ನಿಮ್ಮನ್ನು ಬೇಡ ಅಂಬಲ್ಲ. ಹ್ಞೂ, ನನ್ನ ಮೇಲೆ ಏನಾರು ನೀವು ಜೋರು ಮಾಡಿದ್ರೆ ಇಷ್ಟೇ. ನಾನು 1000 ಹೇಳ್ತೀನಿ, ನೀನು ನಂಬರ್ ಅಂತಾರೆ. ಹ್ಞೂ, ನಾನು ಏನು ಬೇಕಾದ್ರೂ ಸುಳ್ಳು ಹೇಳ್ತೀನಿ, ನೀವು ಕೇಳ ಅಂತಾರೆ ಎಂಥವ್ರು.
ಅಲ್ಲ, ಹೇಳ್ಬೇಕಪ್ಪ, ನೀನೊಂದು ಮಾತು ಕೇಳೋಕೆ ಹೋಗಿ ಹೆಂಗನ ಆಗಲಿ ಏನೋ ಎಲ್ಲರೂ ಚೆನ್ನಾಗಿ ಇತ್ಕೊಂಡು ಹೋಗ್ಬೋದು. ಕೊಡಮ್ಮ, ಹಿಂಗೆ ನನ್ನಿಂದ ಹಿಂಗೆ ಆಗೈತಿ, ಅವ್ರು ನೋಡಿ ಇವಾಗ ಹೆಂಗೆ ಮಾಡ್ತಾರೆ. ಅವಳು ಗಂಡನ್ ಬಿಟ್ಟು ಬಂದವಳೆ, ಅವಳು ಗಂಡನ್ ಬಿಟ್ಟು ಬಂದವಳೆ, ಇಬ್ಬರಳು ಗಂಡನ್ ಬಿಟ್ಟು ಬಂದವ್ರೆ ಅಂದಮೇಲೆ ಯಾರು ಆಗ್ತಾರೆ? ಅದಕ್ಕೇ ಏನಾನ ಒಂದಿಟ್ಟು ನೋಡಮ್ಮ. ಹ್ಞೂ, ಏನೋ ನಮ್ಮ ಆಸ್ತಿ ಕೊಡು, ನಾನು ಇನ್ಮೇಲೆ ನಿಂತಾಗ ಚೆನ್ನಾಗಿ ಇತ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕೇಳ್ರಿ. ಹ್ಞೂ, ಅವಳು ಇಲ್ಲೇ ಇದ್ದಾಳೆ, ಹೆಂಗ ಕೇಳ್ರಿ. ಹ್ಞೂ, ಹೋಗಿ. ಅವಳು ಕೊಡ್ತೀನಿ ಅಂದ್ರೂ ಋತು ಬೇಡ ಅಂತಾಳೆ. ಊರಿಗೆ ಹೋದ್ಮೇಲೆ ಕೇಳಬೇಕು. ಹ್ಞೂ, ಅವಳು ಹೆಂಗೋ ನಿನ್ನ ಹೆಂಡ್ತಿ ಒಂದು ದಾರಿಗೆ ಬರ್ತಾಳೆ, ಹ್ಞೂ ಬಿಡು, ಕೊಟ್ಟರು ಕೊಡೋದಾಗುತ್ತೆ ಅಂತ ಹೇಳಿ ಒಳ್ಳೆ ಮಾತನ್ನ ಮಾತಾಡಿರೂ ಅವಳು ಅಕ್ಕ ಹಿಂಗೆ ಕಣಕ್ಕ ಅಂತೇಳಿ ನಾನು ಬೇಕಾದ್ರೆ ಒಳ್ಳೆ ಮಾತನ್ನ ಮಾತಾಡ್ತೀನಿ. ಆದರೆ ನಿನ್ನ ಹೆಂಡ್ತಿ ಕೊಡೋಕೆ ರೆಡಿ ಇದ್ರೂ ಅವಳು ಋತು ಬೇಡ ಅಂತ ಹೇಳ್ತಾಳೆ. ಹ್ಞೂ, ಬೇಡ, ಕೊಡಬೇಡ, ಅವಳಿಗೆ ಯಾಕೆ ಕೊಡ್ತೀರಾ, ಅವ್ರಿಗೆ ಯಾಕೆ ಕೊಡ್ತೀರಾ, ಅವರಿಂದ ನೋವು ಅನುಭವಿಸ್ತಿದ್ರಾ, ಹಂಗೆ ಹಿಂಗೆ, ಅವರಿಂದ ನೋವು ಅನುಭವಿಸ್ಬಿಟ್ಟು ನೀವು ಯಾಕೆ ಅವಳಿಗೆ ಅವ್ರಿಗೆ ಮತ್ತೆ ಹಿಂಗೆ ಆಸ್ತಿ ಕೊಡೋಕೆ ಹೋಗ್ತೀರಾ ಅಂತೇಳಿ ಇವಳು ಇಲ್ಲದ್ದು ಹೇಳ್ಕೊಡ್ತಾಳೆ. ಹ್ಞೂ, ಕೆಟ್ಟ ಸಣ್ಣ ಕತೆ ಮಾಡೋ ಅಂತ ಜನ ಜಾಸ್ತಿ, ಯಾರನ್ನ ಉದ್ಧಾರ ಆಗ್ತಾ ಇದ್ದಾರೆ ಅಂದರೆ ಕಾಲು ಎಳೆಯೋಂಥ ಜನ ಜಾಸ್ತಿ. ಹ್ಞೂ, ನಿನ್ನ ಹೆಂಡ್ತಿ ಹೆಂಗೆ ಒಪ್ಕೊಂಡ್ರು ಇವು ಸೈಡ್ ಆ್ಯಕ್ಟ್ರೆಸ್ಗಳು ಸುಮ್ಮನಿರಲ್ಲ. ಹ್ಞೂ, ಈ ಸೇವಂತಿನೂ ಮತ್ತು ಈ ಋತು ಇವರೆಲ್ಲ ಸೈಡ್ ಆ್ಯಕ್ಟ್ರೆಸ್ಗಳು ಇದಾವಲ್ಲ, ಇವು ಪಿಟಿಂಗ್ ಇಕ್ಕಕ್ಕೆ ಕಾಯ್ತಾ ಇರ್ತವೆ. ಹ್ಞೂ, ಯಾರ ಮನೆದನ ಒಂದಿಟ್ಟು ಸಿಕ್ಕಿದ್ರೆ ಸಾಕು ಅಂತ ಹೇಳಿ ಪಿಟಿಂಗ್ ಇಕ್ಕಕ್ಕೆ ಕಾಯ್ತಾ ಇರ್ತವೆ. ಅದಕ್ಕೇ ನೀನು ತಲೆ ಕೆಡಿಸ್ಕೋಬೇಡ, ಅಲ್ಲಿ ಊರಿಗೆ ಹೋದ್ಮೇಲಾದರೂ ಕೇಳೋಣ. ಇಲ್ಲ ಇಲ್ಲ ಇಲ್ಲ, ಊರಿಗೆ ಹೋದ್ಮೇಲೆಲ್ಲ ಕೇಳೋಕ್ಕಾಗಲ್ಲ, ಇಲ್ಲೇ ಕೇಳ್ಬಿಡ್ಬೇಕು. ಹ್ಞೂ, ಏನಾದರೂ ಹೇಳು ಹೇಳು ಹೇಳ್ಕೆ ಮತ್ತೆ ಕೇಳಿದ್ರೆ ಅವಳು ಹಾಳಾಗ್ತಾಳೆ ಅಷ್ಟೇನೆ. ಹ್ಞೂ, ಹೇಳ್ಕೊಡೋ ನಾಯಿಗಳೇನು ಇರ್ತವೆ. ಹ್ಞೂ, ನಾಯಿಗಳೇನು ಅಲ್ಲೂ ಇಲ್ಲೂ ಸುತ್ತರಿತಾ ಇರ್ತವೆ, ಅಲ್ಲೂ ಇಲ್ಲೂ ಕಂಡಾರ ಮನೆ ವಿಷಯಕ್ಕೆ ಕಾಯ್ತಾ ಇರ್ತವೆ. ಹ್ಞೂ, ಅವು ಬಗ್ಗೆ ನಾಯಿಗಳ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ ಅಂತೇಳಿ ನಿನ್ನ ಹೆಂಡ್ತಿತಾಗ ನೀನು ಮಾತಾಡು, ನಿನ್ನ ಹೆಂಡ್ತಿತಾಗ ನೀನು ಮಾತಾಡಿ ಹೇಳು. ಅದೇ ಮತ್ತೆ ನೀನು ಒಳ್ಳೆ ಮಾತನಾಗೆ ಸುಮ್ಮನೆ ನಿನ್ನ ಹೆಂಡ್ತಿತ್ತಾಗೆ ಮಾತಾಡು.
ಸರಿ ಆಯ್ತು ಹೇಳೋ ಒಂದು ಮಾತು ನಾನು ಹಂಗಂತೀನಿ, ನೀವು ಒಂದು ಸತಿ ಬಂದು ಕೇಳ್ರಿ, ಇನ್ನೇನು ಮಾಡೋಕ್ಕಾಗುತ್ತೆ. ಹ್ಞೂ, ನೀವು ನನ್ನ ಮೇಲೆ ಜೋರು ಮಾಡಿದ್ರೆ ನಾನು ಹಿಂಗೆ ಹೇಳೋದು, ನಾನೇನು 1000 ಹೇಳ್ತೀನಿ, ನೀನೇನು ನೀವು ಹೆಂಗೆ ಕೇಳಿರಿ? ನಾನಂತೂ ಹೇಳೋನು, ನಾನು ಎಷ್ಟು ಬೇಕಾದ್ರೂ ಹೇಳ್ಬೋದು, ನೀವು ಅದು ಹೆಂಗೆ ಕೇಳಿರಿ ಅಂತ ನಾನು ನಿಮ್ಮನ್ನೇ ಕ್ವಶನ್ ಮಾಡೋದು. ಹ್ಞೂ, ನೀವು ನನ್ನ ಒದಿಯಂಗಿಲ್ಲ ಬಡಿಯಂಗಿಲ್ಲ ನೋಡಿ, ಹೇಳಿರ್ತೀನಿ. ನಾನು ಹೇಳಿರೋದನ್ನ ಕೇಳ್ಕೊಂಡು ಬಿದ್ದಿರಂಗಿದ್ರೆ ಬಿದ್ದಿರ್ರಿ, ನಾನೇನಿಲ್ಲಿ ತಿರುಗಿಸ್ಕೊಟ್ಟಿದ್ದೀನಿ ಅಂದರೆ.
ಯಾಕೆ ಸುಮ್ಮನೆ ಒಳ್ಳೆ ಮಾತನಾಗ ಹಿಂಗೆ ನಾವು ಏನೋ ನಮಗೆ ಒಂದು ಸ್ವಲ್ಪ ಆದಾಯ ಮಾಡ್ಕೊಂಬಂದು ನೋಡೋಣ ಅಂತೇಳಿ ಈ ಥರ ನಾವು ಹೇಳಿದೀವಿ. ನೀವು ನೋಡಿದ್ರೆ ನಾನು ಕೇಳಲ್ಲ ಅಂತ ಹೇಳ್ತಾ ಇದ್ದೇನೆ. ಏನು ಮಾಡಬೇಕು ಏನೋ, ಇಬ್ಬರು ಹೋಗಿ ಮೂವರು ಹೋಗಿ ಕೇಳೋಣ ಅಂತ ಇದ್ದೀವಿ. ಹ್ಞೂ, ಮೂವರು ಹೋಗ್ತೀವಿ ವೇದನ ಹತ್ರ. ನೋಡ್ತಾ ಇರಿ, ನಿನ್ನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.